ಯಾರು ಇಲ್ಲ ಅವನ ಮುಂದೆ,
ಏನು ಚಂದ ಜಾಡ್ಸದ್ರಿ.
ಅಣ್ಣ ಅಣ್ಣ ನಿನ್ನ ಹೆಸರು ಏನಣ್ಣ?
ಆದರ್ಶ್ ಆದರ್ಶ್ ಆದರ್ಶ್
ಆ ಮೂತ್ ಕೊಟ್ಲಲ್ಲ ದನಿ ಗಪ್ಪ ಆತ ಏನ? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ ಏನು ಗಾಡಿ
ರೀ ಏನ್ರಿ ಆದರ್ಶ ಅವ್ರೆ?
ರೀ? ಅವ ಏನು ಒಂದು ತಿಂಗಳ ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕೆ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾಳಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತಿಯರ?
ಆ
ಎಲ್ಲಿದ್ರಿ? ಕಾಣ್ಸಾಗವಲ್ರಿ.
ಬಾ ಯವ್ವ.
ಅತ್ತಿಯರ
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ ನಡಗಿಸಿ ಬಿಡ್ತಿದ್ವಿ ನಾವು.
ಏ
ಇಬ್ರು ಬೇಕು.
ಆ?
ಜನ್ ಇಬ್ರು ಬೇಕಣ್ಣ.
ಅಣ್ಣ ಇವ್ರಿಬ್ರು ಬೇಕಾ ಅಣ್ಣ?
ಹಾ ಅಣ್ಣ.
ಅಣ್ಣ ನಿನ್ನ ತೋಳಲ್ಲ ಇವು ತೊಲೆ ತೊಲೆ ಇವು.
ಏ ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ ಓ ಅಂಜಬೇಡ.
ಅಂಜಬಾರ ದೋಸ್ತ, ಒಂದು ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ್ ಕೈಗೆ ಎಲ್ಲಿ ಸಿಕ್ಕೋ ನೀವು ಒಟ್ಟು? ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾ ಹಾಕ, ಪಲ್ವಿಗೆ ಹಾಕ. ಈಕಿ ಈಕಿ ಈಕಿಗೆ ಎರಡು ಹಾಕಿ, ಈಕಿಗೆ
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ. ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ. ಏ ಯಾಕ ಒಂದ ಒಂದ್ರಾಗ ಮುಚ್ಚಂಗಿಲ್ಲ.
ಇನ್ನೊಂದು ಹಾಕಿ ಹೇಳ್ ಯಾಕಂತ ಕೇಳಿ ಹೇಳ್ ತಡಿಯಮ್ಮ, ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಹಾ ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ ಇದಕ್ಕ ಮಾವುಗ ಒಂದ್ ಹಾಕ.
ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ. ಏನ್ ಹೊಟ್ಟ ಸಿಕ್ಕಿದೆವು ಕುರ್ಸಾರಿ. ಹಾ ಹಾಕ್ರಿ, ಮುಂದ್ ಹಾಕದ್ ಈಗ ಹಾಕ್ಲಾತ್ತೀರಿ ಏನು ಕುಂಡ್ರಿಸಿ.
ಏಸದ ಇವು ಓಸು ಹಾಕಿ ಹೋಗ್ಬಿಡು.
ಇನ್ನ ನಾಲ್ಕದಾವು. ಏಯ್ ಚಲೋ ಆಯ್ತು ನೋಡ್ರಿ.
thank you. Okay. ಅದ ಆದರ್ಶ ಎಷ್ಟನೇತ್ ಸಾಲಿ?
ಅಲ್ಲ ಅಲ್ಲ.
ಹಿಡಿ ಮೈಕ್.
ಐದನೇ.
ಎಷ್ಟು ವರ್ಷದಿಂದ?
ಹಿಡ್ಕೊ.
ಐದು ವರ್ಷ.
ಐದು ವರ್ಷದಿಂದ ಐದನೇತಿ.
ಏ ಹನ್ನೊಂದು.
ಹನ್ನೆರಡು ವರ್ಷದಿಂದ. ಅಲ್ಲಿ ಐದನೇ ತಕ್ಕ ಈ ನಮ್ಮನೆ ಬೌಂಕ್ ಮಾಡತ್ತೀನಿ. ಇನ್ನು ನಾಳೆ ಎಸ್ ಎಲ್ ಸಿ ಬಂದ್ರೆ ಏನೂ ಉಳಿಸೋಲ್ ನೀವು ಊರಾಗ.
ಅಲ್ಲ ಮಮ್ಮ, ಹಗ್ಲೆಲ್ಲ ಬಂಕ್ ಬಂಕ್.
ಅಲ್ಲಲ್ಲಿ ಅಣ್ಣನಂತಿ ನಾನು ಒಂದ್ ಚಾನ್ಸರ್ ಕೊಟ್ಟೆ ಅಲ್ಲಿ ನೀ.
ಅವನಿಗ ಸಾಕಾಗಿಲ್ಲ.
ಅಲ್ಲ ನೀ ಎಟ್ಟ ಬರಿಗೆಟ್ಟೆ ಅಯ್ಯವ್ವ ಹೋಗಿ.
ಯಾಕ?
ಅಪ್ಪಿ ಲಿಪ್ಟಿಕ್ ಹತ್ತೈತಿ ಮನೆಗೆ ಹೋಗಿ. ಅಯ್ಯೋ ಅಣ್ಣ ಇದು ಅತ್ತ ಹೊಳ್ಳ. ವಾವ್ ಅಣ್ಣ ಅತ್ತ ಹೊಳ್ಳ. ಐ ಬಿಡ, ಎಲ್ಲಿ ಬೇಕಲ್ಲಿ ಕೈ ಇಡಬೇಡ. ಟಿ ಸಿ ಅದ ಕರೆಂಟ್ ಹೊಡೆದ ಗಿಡದಿದ್ದ
ಅಲ್ಲ ಶ- ಅಲ್ಲ, ನಿಮ್ ತಮ್ಮ ಶರ್ಟ್ ಬಿಚ್ಚೋವರೆಗೂ ಸುಮ್ನೆ ಅದ, ನೀನ್ ಪ್ಯಾಂಟ್ ಬಿಚ್ಚಿದ್ರೆ ಏನ್ ಅವನಿಗೇನಾರ ಪರಕ್ ಬೀಳೋದು?
ಅವ ಅದನ್ನ ಅನ್ಕೊಂಡಿದ್ದವ ಯಾವ ತಾತ ಬಿಡಿ ಇವತ್ತಂತಂದ. ಆದ್ರೆ ಏನ್ ಮಾಡುದು, ನೀ ಶರ್ಟ್ ಆಟ ಕಳದಿ. ಅಣ್ಣ ಕೈ ಹಿಂಗ್ ಮಾಡೋಮ್ಮೆ. ಆವ್ ಅಣ್ಣ ಏನ್ ತಿಂತೀವಿ ಒಟ್ಟಿಗೆ? ಎಗ್ರೆಸ್ ತಿಂದಿಲ್ಲ ಅವ. ಕುಚ್ಚಿ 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 ತತ್ತಿ ತಿಂತೇನ?
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವಿ ಇಲ್ಲಿ ಇಲ್ಲಿ ಕೊಡು.
ಏ ಓ ಓ, ಏ ಅಕ್ಕ ನೋಡು.
ಅವಿ ಇಲ್ಲೇ. ಏಯ್ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಅಯ್ಯೋ ಇನ್ನೊಂದ್ಸಲ ತೆಳಗ ತೆಳಗ ತೆಳಗ.
ಹೌದು.
ಅಣ್ಣ ದೊಡ್ಡ ಅಕ್ಕಿ ಕೈಲಿ ಕೊಡಸ್. ಹಾ ಅಣ್ಣ ಅಣ್ಣ ಅವಧಿ ಅಣ್ಣ. ಹಾ ಮಾತಾಡ.
ಲೇ ಪುಣ್ಯ ಮಾಡಿ ಸುಮ್ಮಿರ್ಲಿ, ಎಲ್ಲರ ಯಾಕೆ ಕೊಡೋಲ್ರ ಸುಮ್ಮಿರ್ಲಿ.
ಪಾಪ ಅಂಜನವ, ನೀ ಮಾಡೋದಕ್ಕೆ ಸಮಾಧಾನ ಮಾಡ್ಕೋ, ಇರ್ಲಿ.
ಏ ದಿನಾ ಕಾರ್ಯ ಕರ್ಕೊಂಡ್ ಅಡ್ಡಾಡ್ತಿ. ಇನ್ ನೋಡ್ತಾಳೆ ಅಕ್ಕ, ಇನ್ ನೋಡ್ತಾಳೆ ಅಕ್ಕ.
ಏ ಮಮ್ಮಿ, ನೀ ತಿಕ್ಕಾಗತ್ತಿಯಲ್ಲ.
ದಿನಾ ಕಾರ್ಯ ಕರ್ ಒಂದ್ ದಿನ ಕೊಟ್ರೆ ಈ ಈ ಬಾಡಿ ಬಿಡ್ರಿ ಸಾಕು ಬಿಡಬೇ, ಮತ್ ಮನಿಗ್ ಹೋಗಕ್ಕಿಲ್ಲ ಅವ. ಹಾ ಕೊಡು, ಇನ್ನೊಂದ್ ಕೊಟ್ಟು ಬಿಡು ಸಾಕು ಹೊಕ್ಕನ.
ಓ ಓ, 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 ಓ. ಬಿಡಕ್ಕ ಪಾಪ, ಆರಾಮ್ ಗಿರಾಮ್ ತಪ್ಪ್ಯಾನ ಮತ್ತೆ.
ಏ ಅಣ್ಣ ನೀ ಯಾಕೆ ಎದ್ ನಿಂತ?
ಹಾ ಅಲ್ಲ ನಮ್ಮ ನೋಡಿಲ್ಲ ನಾ
ಏಯ್ ಅವ ನೋಡಲಿ, ನೀ ಹಿಂಗ್ ಮಾಡುತ್ತಲೆ ಅವ ಎದ್ ನಿಂತಾನ.
ಅಲ್ಲ ನೋಡ್ದಿಲ್ಲ ನಮ್ಮ ಮುತ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನಿನ್ನ ಕೋಡಿ ನಮ್ಮ ಅವನು ತುತ್ತಿನಕಿನ ನಿನ್ನ ಮುತ್ತಿ ಆ ಲೆಕ್ಕ.
ಏ ಯವ್ವ ತಡಿ.
ನೋಡಿ ನಡ್ಗಾಕತ್ತ ನೋಡ ಆಗ್ಲೇ ನೋಡಲ್ಗ.
ಏ ತಂಗಿ,
ಅವ ಯಾ ಅವ ಯಾಕೆ ನಡ್ಕಕತ್ತಾನ ಹೇಳ?
ಯಾಕ
ಹಾ ಫುಲ್.
ಹಿಂದ ಹಿಂದ ಗುಂಡ್ಕಲ್ ನಿಂತೈತಿ,
ಹಾ ಹಾ
ಎಲ್ಲಿ ನನ್ನ ಮ್ಯಾಗ ಉಳ್ಳುತ್ತನು ಹೆದರಿಕೆ ನಿಂತಾನ ಅವ.
ದೋಸ್ತ, ಒಟ್ಟ ಅಂದ್ಬೇಡ, ಎಲ್ಲಿ ಮ್ಯಾಲ ಉಳಿದ್ರು ಒಂದ್ ಕಡೆ ಪಾಸ್ ಹಾಕಿ.
ಅಪ್ಪಿ ನಾನ್
ಅವ ಯಾ ನಿಂತ ನೋಡವ, ಅವ್ನು ನಿಂತಿರೋ ಸ್ಟೈಲರ್ ನೋಡ್ರಿ ನೀವು.
ಹೆಂಗ್ ನಿಂತ ನೋಡು, ನೋಡ್ರಿ
ಅಪ್ಪಿ ನಾನ್ ಅದೇನ್ ಅಂಜ್ಕೋಬೇಡ ಅಪ್ಪಿ.
ಅಂಜಕ್ ಹೋಗ್ಬೇಡ.
ಮತ್ ನೀ ಅಂದ್ರೆ ಇವ್ ಎರಡು ಸಾಲದಕ್ ಮತ್ ನೀ ಫ್ರೀ ಏನ?
ಇಲ್ಲ ಇಲ್ಲ.
ಹಾ ಯವ್ವ, ಬರೀ ತಮ್ಮ ಅವಂದೇ ಹೇಳ್ತಾನ, ಏನ್ ಮಾಡಬಾರ್ದು ಮಾಡ್ಯಾಳ ನಿಮ್ಮವ್ವ.
ಹಾ ಹಾ
ನಮ್ಮ ನಮ್ಮ ತುತ್ತು ಮಾಡಿ ಉಣಿಸಿ ದೊಡ್ಡವನ್ ಮಾಡ್ಯಾಳ.
ಏಯ್,
ಏ, ನಮಗೂ ಮಾಡ್ಯಾರ, ನಮಗೂ ನಮ್ಮ.
ನಿಮ್ಮವ್ವ ತುತ್ತು ಮಾಡಿ ಉಣಿಸ್ಯಾಳ, ನನ್ನ ಮಗಳು.
ನಿನ್ನ ಮಗಳಿಗೆ ನೀನು,
ಏಯ್ ಏಯ್, ನನ್ನ ಮಗಳು ಬಂದಲ್ಲ ಹಿಂಗಾಗಿ.
ಏ
ನಿನ್ನ ಮಗಳು ಬರೀ ಹಾಲಲ್ಲಿ.
ಆ ಏ ಯಾಲಕ್ಕಿ ಯಾಲಕ್ಕಿ ಹಾ ಹಾಕ್ಯವ್ವ ಹಾಕ.
ಏಲಕ್ಕಿ ಹೇ ಹೇಲಾಕಿ ಅಂತ ನೋಡ ಅಣ್ಣ. ಅಪ್ಪೋ.
ಅವಿ ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ.
ಯವ್ವ ತಂಗಿ,
ನಿನಗ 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 ತಕ್ಕ ವರ ನೋಡಿ ನೀ ಊರಾಗ ಕರೆಕ್ಟ್ ನಿನಗ ಸೈಜಿಗೆ ತಕ್ಕದ್ದ ಐತದ.
ಬಂಗಾರ ಅಂತ ತಮ್ಮನ ಕೊಟ್ಟಿಲ್ಲ ಅದಕ್ಕ. ಹಾ, ಎಲ್ಲಿ
ಎಲ್ಲಿ ಅದಾನ್ರಿ?
ಎಲ್ಲಿ ಅವನವ?
ಹಾ,
ಎಲ್ಲದಾನ?
ತಡೆ ಅಲ್ಲಿ ತಡೆ, ಇಲ್ಲೇ ಎಲ್ಲೇ ಐತಲ್ಲ ಮರೆ.
ಮಕ್ಕೊಂಡನ ಏನ್ ಎಚ್ಚರದಾನ?
ಎಲ್ಲದಾನ?
ಎಲ್ಲಿ ಹೋದ ಏನ?
ತೋರ್ಸ್.
ಏ ಅಣ್ಣ ಅಣ್ಣ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ.
ರೊಕ್ಕ ಕೊಳ ಮಾಡ್ ಬಾಲಿ.
ಈ ಕ್ಯಾಮ್ರಾಮ್ಯಾನ್ ಮಗಲ್ ಕೂತ ನೋಡಲ್ಲ,
ಕರ್ಲಿ ಬಸ್ರದ್ ಮಾಡ್ಬಿಡೋಣ.
ಹಾ ಹಾ
ಮನಗಂಡ ಐತ್ ನೋ ಆಳ.
ನೋಡ್ರಿ ಹೆಂಗದನ ಅಪ್ಪ.
ಏ ಅಣ್ಣ ನೀ ಯಾಕ ಏ ಅಣ್ಣ ಅಟ್ಯಾಕ ಹೆದರತ್ತೀವ ಅಣ್ಣ ನೀ?
ಹಾ, ಆತ ಸುಚ್ಚಪ್ಪ.
ಆಫರ್ ಐತ್ ನಿನಗ, ಜಿಯೋ ತೊಂದ್ರೆ ಎರಡ್ ತಿಂಗಳು ರಿಚಾರ್ಜ್ ಫ್ರೀ.
ಹಾ ಹಾ
ನಮ್ ನಮ್ಮ ಮಮ್ಮಿ ನೋಡಿದ್ರ ಏ ಒಲ್ಲನ.
ಏರ್ಟೆಲ್ ಏರ್ಟೆಲ್ ತಗೊಂಡ್ರ ಒಂದು ತಿಂಗಳು ಫ್ರೀ.
ಏಯ್
ಐಡಿಯಾ ತಗೊಂಡ್ರ ಆದರ್ಶಿಗೆ ಲೈಫ್ ಟಾಂಗ್ ಫ್ರೀ. ಇದು ಡೋಕೋಮೋ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಹಾ ಹಾ ಅಲ್ಲ ಯವ್ವ,
ಇಷ್ಟೊತ್ತನ ಅಲ್ಲ, ಇಷ್ಟೊತ್ತನ ಅವ್ರ ಮೂವರ್ ಮ್ಯಾಗ ಕಣ್ಣಿಟ್ಟಿದೀವ, ನನ್ ಮ್ಯಾಗ ಬಿತ್ತ ನಿನ್ ಕಣ್?
ಬಾ ಬಾ ಕೆಲ್ಸ. ನಿನ್ ನಿನ್ ಶರ್ಟ್ ಎಲ್ಲಿಗೈತೋ?
ಹಾ.
ನಿನ್ ಶರ್ಟ್ ಅಂಗಿ ಅಂಗಿ ಎಲ್ಲೈತಿ ನಿಂದು ಶರ್ಟ್?
ಮಾಡ್ತೀನಿ ಮಾಡ್ತೀನಿ ನಾನು ಸ್ವಲ್ಪ ಮಾತೇನು ಇದು ನಡೆದೈತಿ.
ಇಲ್ಲ ಅಲ್ಲ, ಅದನ್ನ ಅದನ್ನ ತಗೊಂಡ್ ಹೋಗ್ಬೇಡ್ರಿ.
ಹಾ
ಅವಿ ಆ ಶರ್ಟ್ ನಿನ್ ನೆನ್ಪಿಗೆ ಇಟ್ಕೋ.
ತಂಗಿ ಮಾತಾಡ ತಮ್ಮ ಕಳೆದ ಕಳೆದ್ರಿ ಇವ್ಯಾಡ್ ಹಾಕಿಟ್ರಿ, ಇವ್ಯಾಡ್ ಕಳೆದ ಜಾಡಸ್ರಿ ಅಂತನವ.
ಹಾ ಬಿಡ್ರಿ ನಾ ಕಣ್ ಬಿಡ್ಬೇಡ್ರಿ ಪಾಪ. ಹಾಕೋಪ.
ಸೌಂಡಿಗೆ ಹಾಕ
ದೋಸ್ತ.
ಹಂಗ ಡೈಲಿ ಜಿಮ್ಮಿಗೆ ಹೋಗನಪ್ಪ.
ಹಾ ಇದು ಜಿಮ್ ಮಾಡಿದ ಬೌಡಿನೇ ಅದೇವ.
ಆ ಜಿಮ್ ಬಾಡಿ ಐತಿ ಅದು.
ನೋಡ್ರಿ ಹೆಂಗದಾನ ಶಿವ.
ಗಾಡಿ.
ಏನು ನಿನ್ನ ಕಟಿಂಗ, ಏನು ನಿನ್ನ ತಲಿ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಕಲೆ ಅಂದ್ರೆ ಹೆಂಗತ್ ಕೇಳಿದ್ರ ಜೀವನದೊಳಗೆ ಬರುವಂತ ಈ ಕಡೆ ಹೇಳಿ ದೋಸ್ತ, ಈ ಕಡೆ ಕಷ್ಟನೂ ಸುಖ ಅಲ್ಲ, ಶಾಶ್ವತ ಅಲ್ಲ. ಹಂಗ ನಗುನು ಶಾಶ್ವತ ಅಲ್ಲ, ಅಳುನು ಶಾಶ್ವತ ಅಲ್ಲ, ಎಲ್ಲವೂ ಕೂಡ ಸಮಾನವಾಗಿರ್ತಕ್ಕಂಥದ್ದು. ಹಂಗ ಈ ನಮ್ಮ ತಂಡದಲ್ಲಿ ಒಂದು ಜಲಕ ನಗು, ಒಂದು ಜಲಕ ಹಾಡ ಎಲ್ಲವನ್ನ ಮಾಡ್ಕೊಂತ ಮಾಡ್ಕೊಂತ ಮುಂದುವರ್ಸೋಣ.
ಹಲೋ.
ದಯವಿಟ್ಟು ಅವಿ ದಮ ಕಂಪನಿಯವ್ರು ಒಂದ್ ಸಾವಿರ ರೂಪಾಯಿ ಕೊಟ್ರ ನಮ್ ತಂಡಕ್ಕ. ಏನ್ ಕಂಪನಿಯವರು ನಮ್ ತಂಡಕ್ಕೆ ಒಂದ್ ಸಾವಿರ ರೂಪಾಯಿ ಕೊಟ್ರ ಅಂತ ಕೇಳಿದ್ರ, ಅದೇ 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 ನಜೀರಣ್ಣ ಖಾನಾಪುರವರು ಅಗಳೆ ಮಾಡಿರ್ತಕ್ಕಂಥ ಜಲಕ ರಾಜ ರಾಜ ಮೈಲಾರಿನ ಮಳೆ ಕೂತು ಹೊಯ್ಕೋಬೇಕು, ಅವ ಆನಂದ ಪಡಬೇಕು ಅಂತ ಜಲಕನ್ನ ಇನ್ನೊಂದು ಸಲ ಒಂದ್ ಸಾವಿರದ ಒಂದ್ ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ. ಬಹಳ ಅದ್ಭುತವಾಗಿರ್ತಕ್ಕಂಥ ಜಲಕ. ಬಾ
ಕಮಿಟಿಯರ್ ಎರಡ್ ಸಾವಿರ ಕೊಡೋಲ್ರಕ್ಕ ಆಕೆ ಒಬ್ಬಕ್ಕೆ ಕುಣಿಬೇಕು.
ಏಯ್
ಹೌದು, ನಾ ಈಗ ಹೇಳ ಯಾರನ್ನ ಕರ್ಕೊಂಡ್ ಕುಣಿಯಂಗಿಲ್ಲ.
ಕಮಿಟಿಯವರು
ಎರಡ್ ಸಾವಿರ ಕೊಡೋಲ್ರಕ್ಕ ಆಕೆ ಒಬ್ಬಕ್ಕೆ ಇಲ್ಲ, ಕಮಿಟಿಯರ್ ಅವ್ರನ್ನ ಕುಂದ್ರಿಸ್ಕುಣಿ ಅಂತ.
ಹಲೋ, ಯಾಕೆ ಹೊಟ್ಟೆ ಕಿಚ್ಚ? ಯಾಕೆ ಹೊಟ್ಟೆ ಕಿಚ್ಚ ನಿನಗ?
ಹಾ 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 ಯವ್ವ ಬಾ ಇಲ್ಲಿ.
ಅಲ್ಲ ತಡೀಲಿ, ಕಮಿಟಿ ಅವರು ಒಬ್ಬಾಕಿ ಕುಣಿಲಿ ಅಂತಂದ್ರ ಮತ್ತ
ಅವಿ ಹಿಂಗ್ ಮಾಡ್ಬೇಡ, ಓಸು ಬರಿಗಟ್ ಕೂತಾವ.
ಎಲ್ಲಿಲ್ಲ.
ಹಾ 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 ಸುಮಿರ
ಅಲ್ಲ, ನಮ್ ರಾಜ ಅದ.
ಏಯ್ ಏಯ್ ಹೋಗಲೇ ಮನೆಗೆ ಹೋಗ.
ರಾಜ ಬಾರೋ, ಏ ಇವನು ಹಟ್ಟು ರೇಖತ್ತ ಬಾರೋ
ಅವ ನೋಡಲೆ,
ಬಾ ಬಾ.
ಬಾರೋ. ಸರಿ
ನೀವ್ ಇನ್ನೊಂದ್ಸರ ಅನ್ನೋತ್ಲೆ ಕುಂತಾವ ಎದ್ದು ಬಂದ ನಾವು.
ಅಯ್ಯಪ್ಪ ದೋಸ್ತ ಸುಮಿರ್ರು ಅವಾಗ ಕೊಡ್ಬಾರ್ದು.
ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ರಾಜ ರಾಜ ಡ್ಯಾನ್ಸ್ ಹೊಡ್ರಿ.
ಹಾ ಹಾ
ಈ ಸರ ಪಲ್ವಿ ಕುಂದ್ರಿಸಿ ಹೊಡ್ರಿ.
ನಮ್ಮ ತಂಡದ ಒಂದು ಗೀತೆಯನ್ನ ಕೇಳಿ ಮತ್ತೊಂದು ಸಲ ರಾಜ ರಾಜ ಅನ್ನುವಂತ ಗೀತೆ. ಬಾರಪ್ಪ ಜಾಕಿ ಚಾನ್ ಮ್ಯಾಲ ಬರ್ತೀಯನ?
ಓಕೆ, ದಯವಿಟ್ಟು.